ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಸೊಲಾನಮೇಸಿ ಅಂದರೆ ಬದನೆಕಾಯಿ, ಬ್ರಿಂಜಾಲ್, ವಂಕಾಯಿ, ನಾನಾ ರೀತಿ ಆಯಾ ಪ್ರಾಂತ್ಯಗಳಲ್ಲಿ ಇದನ್ನು ಏನಂತ ಕರೀತಾರಂತ ನೀವೇ ತಿಳ್ಕೊಳ್ಳಿ. ಈ ಒಂದು ಕಾಯಿ ಬದನೆಕಾಯಿ ಅನೇಕ ರೀತಿಯ ತ್ಯಾಜ್ಯಗಳನ್ನು ಮಾಡುತ್ತೆ. ಅದರಲ್ಲೂ ನಾವು ಗುರು ರಾಘವೇಂದ್ರ ಅವರ ಸನ್ನಿಧಿಗೆ ಹೋದಾಗ, ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಬದನೆಕಾಯಿನ ವೈಟ್ ಈ ಬದನೆಕಾಯಿಯನ್ನು ಸಣ್ಣದು ಬಜ್ಜಿ ಮಾಡಿಕೊಡ್ತಾರೆ. ಅಂದರೆ ಇದನ್ನು ಭಾಗಗಳು ಭಾಗಗಳನ್ನು ಮಾಡಿ ಅದಕ್ಕೆ ಎಲ್ಲನೂ ಮಸಾಲೆ ಮತ್ತು ಕಡಲೆ ಹಿಟ್ಟು ತುಂಬಿ ಬಾ ಎಣ್ಣೆಯಲ್ಲಿ ಹಾಕಿ ಇದನ್ನು ಬಜ್ಜಿ ಮಾಡಿಕೊಡ್ತಾರೆ. ಅಂತಹ ರುಚಿ ಅಂದರೆ ಬಹಳ ರುಚಿಯಾಗುತ್ತೆ. ಅದೇ ರೀತಿ ಮನೆಯಲ್ಲಿ ಎಣ್ಣೆ ಬದನೆಕಾಯಿ ಮಾಡ್ತಾರೆ, ಅದೇ ರೀತಿ ಸಾಂಬಾರು ಮಾಡ್ತಾರೆ, ನಾನಾ ರೀತಿಯಲ್ಲಿ ಇದನ್ನು ಸೇವನೆ ಮಾಡ್ತಾರೆ. ಆದರೆ ಇದು ಸೇವನೆಯಿಂದ ಏನೇನು ಉಪಯೋಗಗಳು, ಮೊನ್ನೆ ಒಂದು ಎಪಿಸೋಡಲ್ಲಿ ಹೇಳಿದಾಗೆ ಇದರ ಒಂದು ನಾಟಿ ಬಳ್ಳಿ ಬದನೆಕಾಯಿಯನ್ನು, ಬದನೆಕಾಯಿ ಗಿಡವನ್ನು ಸಿಕ್ಕಿದರೆ ಅದನ್ನು ಎಲೆಯನ್ನು ಎಲೆಯನ್ನು ಚೂರ್ಣವಾಗಿ ತಯಾರಿಸಿಕೊಂಡು ಸೇವನೆ ಮಾಡೋದ್ರಿಂದ ನಮ್ಮ ಆಯಸ್ಸು ಜಾಸ್ತಿ ಆಗುತ್ತಂತ. ಅದೇ ಒಂದು ಜಾತಿ ಸೇರ್ತಕ್ಕಂಥ ಈ ಒಂದು ಬದನೆಕಾಯನ್ನು ಒಂದೊಂದು ಸೇವನೆ ಮಾಡ್ತಾ ಬಂದರೆ ನಮ್ಮ ಆಯಸ್ಸು ಜಾಸ್ತಿ ಆಗ್ತದೆ. ಅಲ್ಲದೇ ಬಿ ಪಿಗೂ, ಅಲ್ಲದೇ ಶುಗರ್ಗೂ, ಅಲ್ಲದೇ ನೋವುಗಳಿಗೆ ಈ ಒಂದು ಬದನೆಕಾಯಿ ಇಷ್ಟು ಸೌಕರ್ಯವಿರುವಂತಹ ಈ ಬದನೆಕಾಯಿನ ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬರಬೇಕು. ಆಂಟಿ ಆಕ್ಸಿಡೆಂಟ್ ಮತ್ತು ಈ ಕೆಲವೊಂದು ಕೆಲವೊಂದು ರೀತಿಯಲ್ಲಿ ಇವರು ಇದನ್ನು ಸೇವನೆ ಮಾಡಬಾರ್ದು ಅಂತಾರೆ ಯಾವುದೋ ಒಂದು ಕಾಯಿಲೆಗಳಿಗೆ ಬಂದಾಗ. ಅಂದರೆ ಆ ಒಂದು ಒಂದು ನಲವತ್ತೈದು ದಿವಸ, ಮೂವತ್ತು ದಿವಸ ಇದನ್ನು ಸೇವನೆ ಮಾಡಬಾರ್ದು. ಕಾರಣ, ಇದರಲ್ಲಿರುವಂಥ ಅಂಶ ಅದಕ್ಕೆ ನೆಗೆಟಿವ್ ಆಗಿ ಇನ್ನೂ ಜಾಸ್ತಿ ಉದ್ಭವ ಆಗುತ್ತದೆ ಕಾಯಿಲೆ. ಆದ್ದರಿಂದ ಅದನ್ನು ಸೇವನೆ ಮಾಡಬಾರ್ದು ಅಂತ. ಈಗ ರೀಸೆಂಟ್ಲಿ ಎಲ್ಲ ತಜ್ಞರು ಕಂಡಿರ್ತಕ್ಕಂಥ ಅಂಶ ಅಂದರೆ ಶುಗರು, ಬಿ ಪಿ ಮತ್ತು ನೋವುಗಳಿಗೆ ಎಲ್ಲ, ತಲೆನೋವುಗಳವೆಲ್ಲ ಪ್ರತಿಯೊಂದು ಸಹ ವಾಸಿ ಮಾಡೋ ಶಕ್ತಿ ಈ ಒಂದು ಬದನೆಕಾಯಿಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಈ ಬದನೆಕಾಯನ್ನು ಸೇವನೆ ಮಾಡಬೇಕು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.